Bagalkot district ಜಮಖಂಡಿಯಿಂದ Gokarna ಕ್ಕೆ ಹೊಂಟೀನಿ. ಈಗ ನಾವು ಧಾರವಾಡ ರೀಚ್ ಆಗೀವಿ. ಬರ್ರಿ, ಇವಾಗ ನಮ್ಮ ಫ್ಯಾಮ್ಲಿಗೆ ಪರಿಚಯ ಮಾಡಿಸುವಂಥ ಸಮಯ. ನಾವು ಉತ್ತರ Karnataka ಮಂದಿ, ಸೊ ನಮ್ಗೆ ರೊಟ್ಟಿ ಬೇಕೇ ಬೇಕು, ಕಟಕ್ ರೊಟ್ಟಿ. ಡಿಕ್ಕಿ ಒಳಗೆ ಎಲ್ಲ ಅಡುಗೆ ಐಟಮ್ ತೊಗೊಂಡಿವಿ. ಮಸಾಲೆ ಗಿಸಾಲಿ ಹರಿಬೇಕಾಕತಿ. ಎಲ್ಲ ಫ್ರೆಂಡ್ಸ್, ಹೆಂಗಿದ್ರಪ್ಪ ಎಲ್ಲರೂ? ಆರಾಮದಿರಲ್ಲ? ಎಸ್, ನಾನು ಆರಾಮದೀನಿ. ಏನಪ್ಪ ಬೆಳಿಗ್ಗೆ ಬೆಳಿಗ್ಗೆ ಎದ್ದು tata nano ತೊಗೊಂಡು ಎಲ್ಲೇ ಹೊಂಟಲ್ಲ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಸೊ ಆ್ಯಕ್ಚುಲಿ ನಿಮ್ಗೆ ಎಲ್ಲರೂ ನನ್ನ ಥಂಬ್ನೇಲ್ ನೋಡಿ ಗೊತ್ತಾಗಿರ್ತೈತಿ, ಬಾಗಲಕೋಟೆಯಿಂದ Gokarna ಅಂಥೇಳಿ. ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿಯಿಂದ Gokarna ಕ್ಕೆ ಹೊಂಟೀನಿ. ಜಮಖಂಡಿ ನೆಶಿನ್ಯಾಗ ಬಿಟ್ಟಿದ್ದೆ, ಹಿಂಗಾಗಿ ಭಾಳ ಕತ್ಲಾಗಿತ್ತು. ಸೊ ಕತ್ಲಾಗಿದ್ದ ಸಂಬಂಧ ವಿಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ಯಾವುದೂ ವಿಡಿಯೋ ಮಾಡಿದ್ದಿಲ್ಲ. ಸೊ ಈಗ ಆಲ್ರೆಡಿ ನಾನು ಆಲ್ಮೋಸ್ಟ್ ಸೌದತ್ತಿ ನಿಯರ್ ಬಂದೀನಿ. ಸೊ ಜಮಖಂಡಿಯಿಂದ ನಾನು ನಮ್ಮ ವೈಫ್ ಬಂದೀವಿ. ಧಾರವಾಡದಲ್ಲಿ ನಮ್ಮ ಮಮ್ಮಿ ಮತ್ತು ನಮ್ಮ ಅಕ್ಕರ್ ಇರ್ತಾರೆ. ಸೊ ಅವ್ರಿಗೆ ಕರ್ಕೊಂಡು ಕಲಘಟಗಿ ಮ್ಯಾಗ Gokarna ಕ್ಕೆ ಹೋಗೋದೈತಿ ಇವತ್ತು ಟ್ರಿಪ್. ಈ ಟ್ರಿಪ್ಪದ ಮೇನ್ ವಿಶೇಷತೆ ಏನಪ್ಪ ಅಂತಂದ್ರೆ, ಇಷ್ಟು ದಿನ ನಾವು ನಮ್ಮ ಫ್ಯಾಮ್ಲಿ ಅಷ್ಟೇ ಟ್ರಿಪ್ ಮಾಡ್ತಿದ್ವಿ. ಬಟ್ ಈ ಟ್ರಿಪ್ಪಲ್ಲಿ ನಮ್ಗೆ ಫ್ಯಾಮ್ಲಿ ಭಾಳ ದೊಡ್ಡದಾಗೈತಿ. ಸೊ ಅದ್ರ ಅರ್ಥ ಏನಪ್ಪ ಅಂತಾರೆ, ನೀವೆಲ್ಲರೂ ಈ ಟ್ರಿಪ್ನಾಗ ನಮ್ಮ ಜೊತೆ ಇರ್ತೀರಿ. ಸೊ ನಾವೆಲ್ಲರೂ ಸೇರಿ ಈ ಟ್ರಿಪ್ ಮಾಡೋದೈತಿ. ನನಗೂ ಭಾಳ ಖುಷಿ ಆಗತೈತಿ, ಯಾಕಂತಾರೆ ಈ ಟ್ರಿಪ್ನಾಗ ನೀವೆಲ್ಲರೂ ಇದ್ದೀರಿ. ಸೊ ಎಲ್ಲರೂ ಸೇರಿ ಹೊಂಟಿವಿ ಅಂತ ನನಗೊಂಥರ ಫೀಲ್ ಆಗತೈತಿ. ಬರ್ರಿ, ಇನ್ನೇನು ಲೇಟ್ ಮಾಡೋದು ಬೇಡ, ಜಲ್ದಿ Gokarna ಕ್ಕೆ ಹೋಗಮ್. ಈಗ ನಾವು ಧಾರವಾಡ ರೀಚ್ ಆಗೀವಿ. ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ನಾಗ ಅದೀವಿ. ಇಲ್ಲಿಂದ ನಮ್ಮ ಮಮ್ಮಿ ಮತ್ತು ನಮ್ಮ ಅಕ್ಕರು ಬರ್ತಾರೆ, ಅವ್ರಿಗೆ ಕರ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ಬೇಕು. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಫಸ್ಟ್ ಏನಪ್ಪ ಅಂತ, ನಾವಿನ್ನೂ ನಾಷ್ಟಾ ಮಾಡಿಲ್ಲ. ಸೊ ಎಲ್ಲರೂ ಸೇರಿ ಫಸ್ಟ್ ನಾಷ್ಟಾ ಮಾಡ್ತೀವಿ. ನಾಷ್ಟಾ ಮಾಡ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತೀವಿ. ಸೊ ಬನ್ನಿ. ಧಾರವಾಡದಾಗ ನಮ್ಮ ಮಮ್ಮಿಗೆ ಮತ್ತು ನಮ್ಮ ಅಕ್ಕರಿಗೆ ಕರ್ಕೊಂಡು ಈಗ ನಾವು ನಾಷ್ಟಾಕ್ಕೆ ಬಂದೀವಿ. ಸೊ ನಾಷ್ಟಾಕ್ಕೆ ಎಲ್ಲಿ ಬಂದೀವಿ ಅಂತಂದ್ರೆ, ಬಿಗ್ ಮಿಶ್ರಾ ಪೇಡ ಅಂತೇಳಿ ಒಂದು ಹೊಸ ದೊಡ್ಡ ಹೋಟೆಲ್ ಐತಲ್ಲ ಹೈವೇಗೆ, ಸೊ ಅಲ್ಲಿ ಬಂದೀವಿ ನಾವು. ಆ್ಯಕ್ಚುಲಿ ಏನಪ್ಪ ಅಂತಾರೆ, ಕಲಘಟಗಿ ಹೋಗೋ ಮುಂದೆ ಈ ಬಿಗ್ ಮಿಶ್ರಾ ಪೇಡ ಹೋಟೆಲಿಗೆ ಬರ್ಬೇಕಂದ್ರೆ ಒಂದು ಟೋಲ್ ಹತ್ತೈತಿ. ಆ ಟೋಲ್ನವ್ರಿಗೆ ನೀವು ಹೇಳಬೇಕು, ನಾವು ಮುಂದೆ ಹೋಗಲ್ಲ ರೀ, ಜಸ್ಟ್ ಇಲ್ಲಿ ಹೋಟೆಲಿಗೆ, ಅದು ಬಿಗ್ ಮಿಶ್ರಾ ಪೇಡ ಹೋಟೆಲ್ ಐತಲ್ಲ, ಸೊ ಅಲ್ಲಿ ನಾಷ್ಟಾ ಮಾಡ್ಕೊಂಡು ವಾಪಸ್ ಮತ್ತೆ ನಾವು ಬರ್ತೀವಿ ಅಂತಂದ್ರೆ ಅವ್ರು ಯಾವುದೇ ಟಿಕೆಟ್ ನಿಮ್ಗೆ ತೊಗೊಳಂಗಿಲ್ಲ. ಸೊ ಬರ್ರಿ, ಇವಾಗ ನಮ್ಮ ಫ್ಯಾಮ್ಲಿಗೆ ಪರಿಚಯ ಮಾಡಿಸುವಂಥ ಸಮಯ. ಸೊ ಬನ್ನಿ, ಫ್ಯಾಮ್ಲಿ ಪರಿಚಯ ಮಾಡಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇವರು ನಮ್ಮ ವೈಫ್.
ನಮಸ್ತೆ.
ಸೊ ಇವ್ರು ನಮ್ಮ ಅಕ್ಕರ.
ನಮಸ್ತೆ.
ಆ್ಯಂಡ್ ಇವ್ರು ನಮ್ಮ ಮಮ್ಮಿ.
ನಮಸ್ತೆ.
ಸೊ ಎಲ್ಲರೂ ಸೇರಿ ಬಂದೀವಿ. ಸೊ ಬರ್ರಿ, ನಮ್ಮ ಜೊತೆ ನೀವು ಇದ್ದೀರಿ. ಎಲ್ಲರೂ ಸೇರಿ ಈಗ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಆಮ್ಯಾಗ ಟ್ರಿಪ್ನ ಕಂಟಿನ್ಯೂ ಮಾಡೋಣ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲಿ ಬಂತಪ್ಪ ನಮ್ಮ ಸ್ಟೋರಿ ಅಂತಂದ್ರೆ ಧಾರವಾಡದಾಗ ಮಸ್ತ್ ನಾಷ್ಟ ಮಾಡ್ಕೊಂಡು ಸೀದಾ ಕಲಘಟ್ಟಿಗೆ ಬಂದ್ವಿ. ಕಲಘಟ್ಟಿಗೆ ಏನು ಮಾಡಿದಪ್ಪ ಅಂತಾರೆ ನಾನ್ ವೆಜ್ ತೊಗೊಂಡ್ವಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಏನಿತ್ತಂದ್ರೆ ಈಗ ಏನು Gokarna ಹೊಂಟಿವಲ್ಲ, ಸ್ವಲ್ಪ ಗಾಡಿನ ರೋಡ್ ಸೈಡ್ ಹಾಕಿ ಒಂದು ನಾನ್ ವೆಜ್ ಅಡುಗೆ ಮಾಡ್ಕೋಬೇಕಂತ ಒಂದು ಪ್ಲ್ಯಾನ್ ಇತ್ತು. ಅದಕ್ಕೋಸ್ಕರ ಕಲಘಟ್ಟಿಗೆ ಒಳಗೆ ನಾನ್ ವೆಜ್ ತೊಗೊಂಡ್ವಿ. ನಾನ್ ವೆಜ್ ತೊಗೊಂಡು ಕಲಘಟ್ಟಿಗೆಯಿಂದ ಜಸ್ಟ್ ಒಂದು 12 ಕಿಲೋಮೀಟ್ರ್ ಒಳಗೆ ಒಂದು ಕುಕಿಂಗ್ ಸ್ಪಾಟ್ ಸಿಕ್ಕೈತಿ. ಸೊ ಈ ಸ್ಪಾಟ್ನಾಗ ನಾವು ಅಡುಗೆ ಮಾಡ್ಬೇಕಂತ ಡಿಸೈಡ್ ಮಾಡೀವಿ. ಸೊ ನಿಮಗೂ ಒಂದು ಸಾರಿ ತೋರಿಸ್ತೀನಿ ಆ ಸ್ಪಾಟ್, ನೀವು ಒಂದು ಸಾರಿ ನೋಡ್ಕೊಂಬಿಡ್ರಿ. ಸೊ ನೋಡಿ ಫ್ರೆಂಡ್ಸ್, ಅಡುಗೆ ಮಾಡೋದಕ್ಕೆ ಈ ಥರ ಸ್ಪಾಟ್ ಹುಡುಕೀವಿ. ಸೊ ಇಲ್ಲೇನಪ್ಪ ಜನರು ಆಲ್ರೆಡಿ ಅಡುಗೆ ಮಾಡೋ ಸ್ಪಾಟ ಐತಿದೆ. ಸೊ ಯಾರಾದರೂ ಅಡುಗೆ ಮಾಡೋ ಪ್ಲ್ಯಾನ್ ಇದ್ದು ಅಂತಂದ್ರೆ ಸೊ ಈ ಜಾಗದಾಗ ನೀವು ನಿಂದ್ರಿಸ್ಬೋದು ಆರಾಮ. ಇಲ್ಲಿ ಮೇನ್ ರೋಡ್ ಇಲ್ಲೇ, ಆ ರೋಡಿಗೆ ಪಕ್ಕದಲ್ಲೇ ರೋಡ್ ಐತಿ, ಆರಾಮ ಕಾರ್ ಗೀರ್ ಎಲ್ಲ ಆರಾಮ ಒಳಗೆ ಬರ್ತೈತಿ. ಸೊ ರೋಡ್ ಸೈಡ್ ಇಷ್ಟು ಒಂಥರ ಬಯಲು ಪ್ರದೇಶ ಐತಲ್ಲ, ಸೊ ಅದಕ್ಕೆ ಇಲ್ಲೇ ಅಡುಗೆ ಮಾಡ್ಬೇಕಂತೇಳಿ ಒಂದು ವಿಚಾರ ಮಾಡೀವಿ. ಸೊ ಫಸ್ಟ್ ನಾ ಏನಪ್ಪ ಅಂತಾರೆ ಈ ಗಾಡಿ ಒಳಗೆ ಏನೇನು ಲಗೇಜ್ ತಂದೀನಿ ಅನ್ನೋದು ತೋರಿಸ್ತೀನಿ ನೋಡ್ರಿ. ಅವ ಐಟಮ್ ಏನೇನು ತಂದೀವಿ ಅಂದ್ರೆ ನೋಡ್ರಿ, ನಾವು ಉತ್ತರ Karnataka ಮಂದಿ, ಸೊ ನಮ್ಗೆ ರೊಟ್ಟಿ ಬೇಕೇ ಬೇಕು, ಕಟಕ್ ರೊಟ್ಟಿ, ಓಕೆನಾ. ಸೊ ನೋಡ್ರಿ ಸಜ್ಜಿ ರೊಟ್ಟಿ ಅದಾವೆ, ಕಟಕ್ ಸಜ್ಜಿ ರೊಟ್ಟಿ. ಸೊ ಇಲ್ಲಿ ನೋಡ್ರಿ ಗ್ಯಾಸ್, ಓಕೆ. ಮತ್ತು ಇಲ್ಲಿ ನೋಡ್ರಿ ಇಲ್ಲಿ ತರಕಾರಿ ಐತಿ, ಓಕೆ. ಸೊ ಡಿಕ್ಕಿ ಒಳಗೆ ಎಲ್ಲ ಅಡುಗೆ ಐಟಮ್ ತೊಗೊಂಡಿವಿ. ಸೊ ಬಾಕ್ಸ್ ಒಳಗೆ ಏನೇನಂತ ಎಲ್ಲ ಹೇಳ್ತೀನಿ ನಿಮ್ಗೆ. ಸೊ ಗ್ರಾಸರಿ ಆಗಿರ್ಬೋದು, ಅಕ್ಕಿ, ಮಸಾಲೆ, ಸಕ್ರೆ, ಚಾ ಪುಡಿ ಎಲ್ಲ ಏನಪ್ಪ ಅಂತಾರೆ ಈ ಒಂದು ಬಾಕ್ಸ್ ಒಳಗೆ ಅದಾವು. ಸೊ ಗ್ರಾಸರಿನೂ ಅದಾವು, ಮತ್ತು ಅಡುಗೆ ಮಾಡೋಕೆ ಸಣ್ಣ ಸಣ್ಣ ಬಗೋಣಿ, ಪ್ಲೇಟ್, ತಾಟ್, ಚಮಚೆ ಅವೆಲ್ಲ ಬೇಕಲ್ಲ, ಸೊ ಅವು ಎಲ್ಲ ಇದ್ರ ಒಳಗಡೆ ಪ್ಯಾಕ್ ಮಾಡೀವಿ. ಸೊ ಕುಡಿಯೋಕಾಯ್ತು, ಮತ್ತು ಪ್ಲೇಟ್ ಗೀಟ್ ವಾಶ್ ಮಾಡೋಕೆ ನೋಡ್ರಿ 10 ಲೀಟ್ರದ್ದು ವಾಟರ್ can ತೊಗೊಂಡಿವಿ. ಮತ್ತು ಇಲ್ಲಿ ನೋಡ್ರಿ ನಮಗೆ ಒಳ್ಳೆ ಬೇಕಪ್ಪ, ಯಾಕಂದ್ರೆ ಈಗ ನಾನ್ ವೆಜ್ ಮಾಡ್ಬೇಕಂದ್ರೆ ಮತ್ತು ಸ್ವಲ್ಪ ಮಸಾಲೆ ಗಿಸಾಲೆ ಹರಿಬೇಕಾಕತಿ. ಸೊ ಅದಕ್ಕೋಸ್ಕರ ಒಳ್ಳೆ ತಂದ್ಬಿಟ್ಟಿವಿ. ಸೊ ಬನ್ನಿ ಇವಾಗ ಒಂದೊಂದಾಗಿ ತೆಗೆದು ಅವ್ರಿಗೆ ಕೊಟ್ಬಿಡಮ್ಮ ಹೆಣ್ಮಕ್ಳಿಗೆ, ಅವ್ರೇನೈತೆ ಮಸ್ತ್ ಅಡುಗೆ ಮಾಡ್ತಾರೆ. ಓಕೆ, ಸೊ ಆ್ಯಕ್ಚುಲಿ ನಾವು ಫಸ್ಟ್ ಇಲ್ಲೇ ಅಡುಗೆ ಮಾಡ್ಬೇಕು ಅಂತ ವಿಚಾರ ಮಾಡಿದ್ವಿ, ಬಟ್ ಇಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ ಐತಿ. ಇಲ್ಲಿ ಗಾಳಿ ಜಾಸ್ತಿ ಇದ್ದಿದ್ದ ಸಂಬಂಧ ನಾವು ಆ ಸೈಡ್ ಅಡುಗೆ ಮಾಡತ್ತೀವಿ. ಸೊ ಅಲ್ಲಿ ಗಾಡಿ ನಿಲ್ಲಿಸಿ ನಾನು ಅಲ್ಲಿ ಕರ್ಕೊಂಡೋಗಿ ನಿಮಗೀಗ. ಸೊ ಅಲ್ಲಿ ಸ್ವಲ್ಪ ಒಂದು ಗಿಡದ ಕೊಡ್ಡ ಏನಾಗೈತಲ್ಲ ಕಟ್ಟಾಗಿ ಬಿದ್ದೈತಿ. ಸೊ ಹಿಂಗಾಗಿ ಅದು ಸ್ವಲ್ಪ ನಮ್ಗೆ ಗಾಳಿ ಬರ್ಲಾರ್ದಂಗೆ ಪ್ರೊಟೆಕ್ಷನ್ ಕೊಡತೈತಿ. ಸೊ ಈ ವರ್ಷ ಮಳೆ ಜಾಸ್ತಿ ಆಗಲಿಲ್ಲಲ್ಲ, ಸೊ ಹಿಂಗಾಗಿ ಸ್ವಲ್ಪ ಕಾಡು ಜಲ್ದಿನ ಒಣಗಾತೈತಿ. ಸೊ ಸ್ವಲ್ಪ ಮಳೆಗಾಲ ಮಳೆ ಏನಾರ ಚಲೋ ಬಂದಿತ್ತಂತಾರೆ ಫುಲ್ ಗ್ರೀನರಿ ಇದೆ, ಫುಲ್ ಗ್ರೀನರಿ ಇರ್ತದೆ ಜಾಗ ಇದು. ಇಷ್ಟು ಬೇಸಿಗೆಯಲ್ಲಿ ಇಷ್ಟು ರಣ ರಣ ಬಿಸಿಲಿನಲ್ಲಿ ಇದು ನೀರು ಇದೆ. ಸೊ ಆ ನೀರಲ್ಲಿ ಹೂಗಳು ನೋಡಿರಿ, ನೋಡಿಗ ಚಲೋ ನೀವು ನೋಡ್ಬೋದು, ಇಲ್ಲಿ ಕಾಣ್ತಾವಲ್ಲ. ಸೊ ನೋಡ್ರಿ ಎಷ್ಟು ಚಂದ ಅದ ನೋಡ್ರಿ ಹೂ, ಹಿಂಗೆ ಬಿಟ್ಟ ನೋಡ್ರಿ ನೀರಾಗ, ಚೆನ್ನಾಗಿದೆ ಎಲ್ಲ. ಸೊ ಈ ಜಾಗದಾಗ ಅಡುಗೆ, ಸೊ ಇವರಿಗೆಲ್ಲ ಅಡುಗೆ ಮಾಡೋಕೆ ಹೇಳಿದ್ದೆ ನಾನು. ಸೊ ಇಲ್ಲೆಲ್ಲ ಅಡುಗೆ ಮಾಡತ್ತಾರ. ಸೊ ಬನ್ನಿ ಯಾವ ಥರ ಅಡುಗೆ ಮಾಡತ್ತಾರ ನೋಡೋಣ. ನೋಡಿ ಫ್ರೆಂಡ್ಸ್, ಅಡುಗೆ ಸ್ಟಾರ್ಟ್ ಆಗಿದೆ.
ಈಗ ನಮ್ಮ ಚಿಕನಿಗೆ ಮಸಾಲೆ ರೆಡಿ ಆಗ್ತಾಯಿದೆ. ಸೊ ರೈಸ್ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. Rice already ready. So next chicken, ಚಿಕನ್ಗೆ ಮಸಾಲೆ ನೋಡಿ ಕುದೀತಾ ಇದೆ. ಇಲ್ಲಿ ನೋಡಿ ನಮ್ಮ ಅಕ್ಕರು ಎಲ್ಲ ತರಕಾರಿ ಕಟ್ ಮಾಡತ್ತಾರ. ಸೊ ನಮ್ಮ ವೈಫ್ ಎಲ್ಲ ಮಸಾಲೆ ಹೆರಿಯತ್ತಾರ, ನಮ್ಮ ಮಮ್ಮಿ ಎಲ್ಲ ಗೈಡ್ ಮಾಡತ್ತಾರ ಚೆನ್ನಾಗಿ ಮಾಡಿರಿ ಅಂಥೇಳಿ. ನೋಡಿ ಈಗ ಈ ಥರ ಐತೆ ನಮ್ಮ gas, water can, Tata Nano. So ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ನನ್ನ ಕೈ ಕೊಟ್ರೆ ನಂದೇನು ಕೆಲಸ ಅಂದ್ರೆ ಜಸ್ಟ್ ಇದ್ರ ಇಲ್ಲಿ ತೊಗೊಂಡು ಇದ್ರ ಹಾಕಿಬಿಡುದು. ಓಕೆ, ಮತ್ತು ಮುಂದಲ್ದೆಲ್ಲ ಅವರೇ ಮಾಡ್ಕೋತಾರೆ ನೋಡಿ. ಈಗ ಓಕೆ, ಎಲ್ಲ ಹಾಕಿಂದ್ರೆ ಮನೆಯಲ್ಲಿ ಅಡುಗೆ ಮಾಡತ್ತಾರ. ಸೊ ನಾವು ಅಲ್ಲಿವರೆಗೂ ಏನಪ್ಪ ಅಂತಂದ್ರೆ ಸ್ವಲ್ಪ ನಿಮಗಲ್ಲಿ ನೀರೇನೈತಲ್ಲ, ಆ ನೀರು ತೋರ್ಸ್ಕೊಂಬರ್ತೀನಿ ಬರ್ರಿ. ಸೊ ನೋಡಿ ಫ್ರೆಂಡ್ಸ್, ಈಗ ನಮ್ದು ಅಡುಗೆ ರೆಡಿಯಾಗಿದೆ. ಸೊ ನೋಡಿ chicken, ರೈಸ್, ರೋಟಿ, ನೋಡಿ ಸಲಾಡ್. ನೋಡಿ ಈಗ ನಮ್ಮ ನೀರಿನ can, water can so ಇಲ್ಲೇ ಇದೆ. ಸೊ ಬರ್ರಿ ಎಲ್ಲರೂ. ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಬರ್ರಿ ಊಟ ಮಾಡೋಣ. ಸೊ ಎಲ್ಲರೂ ಬರ್ರಿ ಊಟ ಮಾಡೋಣ. ಸೊ ಫ್ರೆಂಡ್ಸ್, ಮಸ್ತ್ ಊಟ ಮಾಡಿದ್ವಿ, ಸ್ವಲ್ಪ ರೆಸ್ಟ್ನು ಮಾಡಿದ್ವಿ ಹಂಗೆ. ಸೊ ಇವಾಗ ಬರ್ರಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. Journey towards Gokarna.